ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಮೊನ್ನೆ ಅಜ್ಮೀರ್ ಖ್ವಾಜಾರ ಒಂದು ಚರಿತ್ರೆಯನ್ನು ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋವನ್ನು ಸರಿಸುಮಾರು 40,000ದಷ್ಟು ಮಂದಿ ನೋಡಿದ್ದಾರೆ. ಆ ವಿಡಿಯೋದ ಕೆಳಗೆ ಒಬ್ಬರು ಕಮೆಂಟ್ ಮೂಲಕ ಒಂದು ಪ್ರಶ್ನೆ ಕೇಳಿದ್ದರು, ವ್ಯಕ್ತಿ ಪೂಜೆ ನಿಷಿದ್ಧವಾದರೆ ಟಿಪ್ಪು ಜಯಂತಿ ಯಾಕೆ? ಈ ಪ್ರಶ್ನೆಗೆ ಉತ್ತರ ಕೊಡಲು ಬೇಕಾಗಿ ಇಂದು ನಾನು ವಿಡಿಯೋ ಮಾಡುತ್ತಿದ್ದೇನೆ. ಒಂದೊಳ್ಳೆಯ ಪ್ರಶ್ನೆಯನ್ನೇ ಅವರು ಕೇಳಿದ್ದಾರೆ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ಕಳುಹಿಸಿಕೊಡಿ. ಇಂತಹ ತಪ್ಪು ಕಲ್ಪನೆ ಇಟ್ಟುಕೊಂಡ ಸರ್ವ ಜನರಿಗೂ ಈ ವಿಡಿಯೋ ಮೂಲಕ ಉತ್ತರ ಹೇಳಲು ಬಯಸುತ್ತೇನೆ. Welcome back to Mangalore Voice Kannada YouTube channel. ವ್ಯಕ್ತಿ ಪೂಜೆ ನಿಷಿದ್ಧವಾದರೆ ಟಿಪ್ಪು ಜಯಂತಿ ಯಾಕೆ? ಪ್ರೀತಿಯ ಸಹೋದರ, ವ್ಯಕ್ತಿ ಪೂಜೆ ಮತ್ತು ಟಿಪ್ಪು ಜಯಂತಿ ಈ ಎರಡು ಪದಗಳ ಅರ್ಥ ಅದು ಬೇರೆ ಬೇರೆಯಾಗಿದೆ. ಪೂಜೆ ಅಂದರೆ ನಾವು ದೇವರಿಗೆ ಪೂಜೆ ಮಾಡುವುದು, ದೇವರಿಗೆ ಆರಾಧನೆ ಮಾಡುವುದು. ಜಯಂತಿ ಅಂದರೆ ತೀರಿ ಹೋದ ಮನುಷ್ಯರ ಹುಟ್ಟಿದ ದಿನವನ್ನು ಆಚರಿಸುವುದಕ್ಕೆ ಜಯಂತಿ ಎಂದು ಕರೆಯುತ್ತಾರೆ. ಉದಾಹರಣೆ, ಗಾಂಧಿ ಜಯಂತಿ, ಅಂಬೇಡ್ಕರ್ ಜಯಂತಿ. ಇವರೆಲ್ಲ ಮಹಾಪುರುಷರು, ಈ ದೇಶಕ್ಕೋಸ್ಕರ ತನ್ನ ಜೀವನವನ್ನೇ ಮುಡಿಪಾಗಿಟ್ಟವರು. ಇಂತಹ ಮಹಾಪುರುಷರ ಮರಣ ಹೊಂದಿದ ಬಳಿಕ ಅವರ ಜನ್ಮದಿನವನ್ನು ಆಚರಿಸುವುದಕ್ಕೆ ಜಯಂತಿ ಎಂದು ಕರೆಯುತ್ತಾರೆ. ಗಾಂಧಿ ಜಯಂತಿ, ಟಿಪ್ಪು ಜಯಂತಿ, ಅಂಬೇಡ್ಕರ್ ಜಯಂತಿ. ಭಾರತದಲ್ಲಿರುವ ಸರ್ವ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರು ಮಹಾತ್ಮ ಗಾಂಧೀಜಿಗೆ ಗೌರವ ಕೊಡುವ ಮೂಲಕ ಗಾಂಧಿ ಜಯಂತಿಯನ್ನು ಆಚರಿಸುತ್ತಾರೆ. ಹಾಗಾದರೆ ಎಲ್ಲ ಕ್ರಿಶ್ಚಿಯನ್ನರು ಮತ್ತು ಮುಸ್ಲಿಮರು ಗಾಂಧೀಜಿಯನ್ನು ಆರಾಧಿಸುತ್ತಾರೆ ಎಂದು ನೀವು ಅರ್ಥ ಕೊಡ್ತೀರಾ? ಟಿಪ್ಪು ಜಯಂತಿ ಎಂದರೆ ಏನು? ಟಿಪ್ಪು ಜಯಂತಿ ಎಂದರೆ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನರು ಹುಟ್ಟಿದ ದಿನವನ್ನು ಟಿಪ್ಪು ಜಯಂತಿ ಎಂದು ಕರೆಯುತ್ತಾರೆ. ಜಯಂತಿ ಎಂಬ ಪದಕ್ಕೆ ಜಯವಾಗಲಿ ಎಂಬ ಅರ್ಥ ಕೂಡ ಇದೆ. ಜೀವಂತ ಇರುವ ವ್ಯಕ್ತಿಗಳ ಜನ್ಮದಿನವನ್ನು ಜಯಂತಿ ಎಂದು ಹೇಳುವುದಿಲ್ಲ. ಅದನ್ನು ಕೂಡ ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಜೀವಂತ ಇರುವ ವ್ಯಕ್ತಿಗಳ ಹುಟ್ಟುಹಬ್ಬವನ್ನು ವರ್ಧಂತಿ ಎಂದು ಕರೆಯುತ್ತಾರೆ. ಯಾಕೆಂದರೆ ಈ ವರ್ಧಂತಿ ಎಂಬ ಪದಕ್ಕೆ ಆಯಸ್ಸು ವರ್ಧಿಸಲಿ ಎಂಬ ಅರ್ಥ ಕೂಡ ಬರುತ್ತೆ. ಇನ್ನು ಆರಾಧನೆಯ ಕುರಿತು ಚರ್ಚಿಸೋಣ. ಮುಸ್ಲಿಮರು ಅಲ್ಲಾಹನನ್ನು ಮಾತ್ರ ಆರಾಧಿಸುತ್ತಾರೆ. ಅಲ್ಲಾಹನನ್ನು ಬಿಟ್ಟು ಇತರ ಮೂರ್ತಿಗಳು ಅಥವಾ ಮನುಷ್ಯ, ಕಲ್ಲು, ಮರ ಇಂತಹ ಯಾವುದೇ ವಸ್ತುಗಳನ್ನು ಮುಸ್ಲಿಮರು ಆರಾಧಿಸುವುದಿಲ್ಲ. ಮುಸ್ಲಿಮರ ವಿಶ್ವಾಸ ಲಾ ಇಲಾಹ ಇಲ್ಲಲ್ಲಾಹ್ ಎಂದಾಗಿದೆ. ಅಂದರೆ ಅದರ ಅರ್ಥ ಅಲ್ಲಾಹನಲ್ಲದೆ ಬೇರೆ ದೇವನಿಲ್ಲ. ಪರಿಶುದ್ಧವಾದ ಕುರ್ಆನಿನಲ್ಲಿ ಅಲ್ಲಾಹು ಹೇಳುತ್ತಾನೆ, ಅಧ್ಯಾಯ 5 ಶ್ಲೋಕ 73, ಅಲ್ಲಾಹನು ಮೂವರಲ್ಲೊಬ್ಬನು ಎಂದು ಹೇಳಿದವರು ಖಂಡಿತವಾಗಿಯೂ ಕಾಫಿರರಾಗಿದ್ದಾರೆ. ಏಕ ದೇವನಲ್ಲದೆ ಬೇರೆ ದೇವನಿಲ್ಲ. ಇವರು ತಮ್ಮ ಇಂತಹ ಮಾತುಗಳಿಂದ ದೂರ ಸರಿಯದಿದ್ದರೆ ಆ ಕಾಫಿರರಿಗೆ ವೇದನಾಯುಕ್ತ ಶಿಕ್ಷೆ ಬಾಧಿಸುವುದು. ಮುಸ್ಲಿಮರು ಆರಾಧನೆ ಮಾಡುವುದು ಅಲ್ಲಾಹನನ್ನು ಮಾತ್ರ. ಪ್ರಶ್ನೆ ಕೇಳಿದ ಗೆಳೆಯನಿಗೆ ಸರಿಯಾದ ಉತ್ತರ ಸಿಕ್ಕಿದೆ ಎಂದು ಭಾವಿಸುತ್ತೇನೆ. ಗೆಳೆಯ, ನೀನು ಇಂತಹ ಪ್ರಶ್ನೆ ಕೇಳುವ ಬದಲು ಒಮ್ಮೆ ಪರಿಶುದ್ಧವಾದ ಕುರ್ಆನ್ ಓದಿ ನೋಡು. ಆಗ ನಿನ್ನ ಪ್ರಶ್ನೆಗಳಿಗೆ ಕುರ್ಆನಿನಲ್ಲಿ ಉತ್ತರ ಸಿಗುತ್ತೆ. ಕನ್ನಡ ಕುರ್ಆನಿನ ಆ್ಯಪ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡುತ್ತೇನೆ, ಬೇಕಾದವರು ಡೌನ್ಲೋಡ್ ಮಾಡಿಕೊಳ್ಳಿ.